ನನ್ನ ಜೀವನದಲ್ಲಿ ತುಂಬ ಪ್ರಾಬ್ಲಮ್ ಹೇಳ್ಕೊಳ್ಳೋದು ಇದೆ, ಹೇಳ್ಕೊಳ್ಳೋಕ್ಕಾಗ್ದಿರೋ ಅಂಥದ್ದು ಇದೆ. ಹೇಳ್ಕೊಳ್ಳೋಕ್ಕಾಗ್ದಿರೋ ಅಂಥದ್ದನ್ನು ನಾವು ದೇವ್ರ ಹತ್ರ ಅಷ್ಟೇ ಹೇಳಬೇಕು. ಬೇರೆಯವ್ರ ಹತ್ರ ಹೇಳಿದ್ರೆ ಅವ್ರ ಅವ್ರ ನಗೆಪಾಟ್ಲಿಗೆ ನಾವು ಗುರಿ ಹಾಕ್ತೀವಿ. ಅವ್ರ ಹತ್ರ ಹೇಳ್ಕೊಂಡ್ರೆ ಮಗು ಥರ ಕೇಳಿಸ್ಕೊಂಡು ಸಮಸ್ಯೆ ಬಗೆಹರಿಸ್ತಾರೆ. ಅಂಥ ಎಷ್ಟೋ ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ನನಗೆ ಬಗೆಹರಿಸಿ ಕೊಟ್ಟಿದ್ದಾರೆ. ಮತ್ತು ನನ್ನ ಹೆಲ್ತ್ ವೈಸ್ ಈಗ ನಾನು ಕೇಳ್ಕೊಂಡಿದ್ದು ಎರಡೇ ವಾರದಲ್ಲಿ ಅದು ಸರಿ ಹೋಗಿದೆ. ಮತ್ತು ನಾನು ಇನ್ನೊಂದು ಪ್ರಶ್ನೆ ಮಾಡಿ ಅವ್ರಿಗೆ ಸೇವೆ ಮಾಡ್ತಾ ಇದ್ದೀನಿ. ನೀವು ನಂಬೋದಿಲ್ಲ, ಒಂದು ವಾರಕ್ಕೆಲ್ಲ ಅದು ಎಷ್ಟು ತ್ವರಿತ ಗತಿಯಲ್ಲಿ ನಡ್ಕೊಂಡು ಹೋಯ್ತು ಅಂದರೆ ಅಮೇಝಿಂಗ್, ಹೇಳೋದಿಕ್ಕಾಗಲ್ಲ. ನಿಜವಾಗ್ಲೂ ಈ ಕಾಲದಲ್ಲಿ ನಾವು ಮನೆ ದೇವರು ಬಿಟ್ಟರೆ ಆರಾಧ್ಯ ದೈವ ಅಂತ ರಾಯರನ್ನ ತಗೊಂಡು ನಾವು ಅವ್ರ ಹಿಂದೆ ಹೋಗ್ತಾ ಇದ್ರೆ ನಮ್ಮ ಕಷ್ಟಗಳನ್ನೆಲ್ಲ ಪರಿಹರಿಸಿ ನಮ್ಮನ್ನ ಮೋಕ್ಷಕ್ಕೆ ಕರ್ಕೊಂಡು ಹೋಗ್ತಾರೆ ಅವರು. ಅವರ ಮಂತ್ರಾಕ್ಷತೆಯಲ್ಲಿರೋಂಥ ಶಕ್ತಿನೇ ಅಪಾರ. ಇನ್ನು ಅವ್ರ ಒಲುಮೆ ಸಿಕ್ಕಿದರೆ ನಿಜವಾಗ್ಲೂ ನಾವು ಜೀವನದಲ್ಲಿ ಏನನ್ನು ಬೇಕಾದರೂ ಸಾಧಿಸ್ತೀವಿ. ನಾನು ನಮ್ಮ ಮನೆಯಲ್ಲಿ ಪ್ರತಿ ವರ್ಷ ರಾಯರ ಆರಾಧನೆ, ಮಧ್ಯಾರಾಧನೆ ಮಾಡ್ತೀನಿ. ಆದ್ರಿಂದ ನನಗೆ ರಾಯರ ಪರಮ ಭಕ್ತರು ನಮ್ಮ ಮನೆಯವರೆಲ್ಲ. ನಾವು ನನಗಿಲ್ಲಿ ನನ್ನ ತಂಗಿ ಮಗಳು ಹೇಳಿದ್ಲು, ಇಲ್ಲಿ ಸೇವೆ ಮಾಡಿದ್ರೆ ಬಹಳ ಒಳ್ಳೆಯದು ಅಂತ. ಆದ್ರಿಂದ ನಾನು ಇಲ್ಲಿ ಬಂದು ನಾನು ಸೇವೆ ಮಾಡ್ತಾ ಇದ್ದೀನಿ. ನಾನು ಸೇವೆ ಮಾಡಿ ಎರಡು ವಾರಕ್ಕೆಲ್ಲ ನನಗೆ ಫಲಿತಾಂಶ ಸಿಕ್ಕಿದೆ. ತುಂಬ ಖುಷಿಯಾಗಿದೆ, ತುಂಬ ಆನಂದ ಆಗಿದೆ. ಅವ್ರ ಹೆಸರು ಹೇಳಿದ್ರೇನೆ ನಮಗೆ ಪವಾಡಗಳು ನಡೆಯುತ್ತೆ. ಅವರು ಈ ಕಾಲದಲ್ಲಿ, ಈ ಯುಗದಲ್ಲಿರುವಂಥ ಕಾಮಧೇನು, ಕಲ್ಪವೃಕ್ಷ, ಅನ್ವರ್ಥವಾಗಿದೆ ಆ ಹೆಸರು ಅವರಿಗೆ. ಜೀವನ ಅಂದ್ರೆ ಇಷ್ಟು ಚೆನ್ನಾಗಿರುತ್ತೆ ಅಂತ ತೋರಿಸ್ಕೊಡೋದೇ ರಾಯರು. ಕೈ ಹಿಡಿದು ನಡೆಸುವಂಥ, ನಾನು ನಮಗೋಸ್ಕರ ಮೋಕ್ಷಕ್ಕೆ ಕರ್ಕೊಂಡು ಹೋಗೋಕ್ಕೆ ನಮ್ಮನ್ನ ಇಲ್ಲಿ ಅವ್ರು ಇದ್ದಾರೆ. ನರಸಿಂಹಸ್ವಾಮಿ ಕರೆದ್ರು ಅವರನ್ನ, ಬನ್ನಿ ನನ್ನ ಜೊತೆ ಅಂತ. ಇಲ್ಲ ಇಲ್ಲ, ನಾನು ಬರೋದಿಲ್ಲ, ನನ್ನನ್ನು ನಂಬಿರೋ ಭಕ್ತರು ಬೇಕಾದಷ್ಟು ಜನ ಇದ್ದಾರೆ, ಅವರನ್ನೆಲ್ಲ ನಾನು ಮೋಕ್ಷಕ್ಕೆ ಕರ್ಕೊಂಡು ಬರ್ತೀನಿ ಅಂತ. ಆ ಮೋಕ್ಷದ ದಾರಿನಲ್ಲಿ ಎಲ್ಲರೂ ಹೋಗಿ ಅಂತ ನಾನು ಹೇಳಕ್ ಬಯಸ್ತೀನಿ.